ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಮತಾ. ಇವತ್ತು ಸಂಕ್ರಾಂತಿ ಹಬ್ಬದ ವಿಶೇಷತೆ ಏನಿದೆ ಅಂತ ನೋಡೋಣ ಬನ್ನಿ. ಸಂಕ್ರಾಂತಿ ಹಬ್ಬದ ವಿಶೇಷತೆ. ಸಂಕ್ರಾಂತಿ ಹಬ್ಬದ ವಿಶೇಷತೆ ಏನಿದೆ ಅಂತ ನೋಡ್ತಾ ಬರೋಣ. ನಿನ್ನೆ ಎಲ್ಲರೂ ಫುಲ್ ಮೂನ್ ರಿಚುವಲ್ ಮಾಡಿದ್ದೀರಾ ಅಂತ ಭಾವಿಸ್ತೀನಿ. ಮಾಡಿಲ್ಲ ಅನ್ನೋರು ಈ ದಿನನೂ ಮಾಡಬಹುದು. ಆದರೆ ಒಂದು ಸ್ವಲ್ಪ ಎನರ್ಜಿ ಸ್ವಲ್ಪ ಕಮ್ಮಿ ಇರುತ್ತೆ ಅಷ್ಟು ಬಿಟ್ಟರೆ ಫುಲ್ ಮೂನ್ ಎನರ್ಜಿ ನಾಳೆವರೆಗೂ ಇರುತ್ತೆ. ಅದು ಫುಲ್ ಮೂನ್ ನಿನ್ನೆ ಇರೋದಲ್ವ, ನಿನ್ನೆಗಿಂತ 2 ದಿನ ಮುಂಚೆಯಿಂದ ಇತ್ತು. ಟೋಟಲ್ 5 ದಿನ, 5 ದಿನ ಇರುತ್ತೆ. ನಾಳೆ ಕಂಪ್ಲೀಟ್ ಆಗುತ್ತೆ. ಇವತ್ತು ಮಾಡ್ಬೋದು, ಮಾಡಿ. ಯಾವ ಥರ ಸಂಕ್ರಾಂತಿ ಹಬ್ಬದ ವಿಶೇಷತೆ ನೋಡೋಣ. ನಿಮಗೆ ಏನು ಯಾವ ಥರ ಒಳ್ಳೆಯದು ಸಿಗುತ್ತೆ ಅನ್ನೋದು. King of Swords, Angels cards. Thank you, thank you, thank you so much. Thank you. From now Saibaba cards ಎಲ್ಲ ತಗೊಳ್ಳೋಣ. Thank you. Empress card ಬಂದಿದೆ. ಕಾರ್ಡ್ ಚೆನ್ನಾಗಿದೆ. ಓಕೆ, reading ಮಾಡೋಣ. Don't worry, cards ಕಾಣಿಸ್ತಾ ಇದೆ ಅಂತ ಭಾವಿಸ್ತೀನಿ.
ಭಾವಿಸ್ತಾ ಇದೆ ಅಂತ ಭಾವಿಸ್ತೀನಿ. ಕಾರ್ಡ್ಸು 8 ಆಫ್ ಸ್ವರ್ಡ್ಸ್ ಬಂದಿದೆ, the emperors card ಬಂದಿದೆ, Ace of Wands, Queen of Cups, Six of Swords, Six of Cup ಬಂದಿದೆ. ಮತ್ತು ನಿಮಗೆ ಹೇಳಬೇಕು ಅಂದರೆ ಜೀವನದಲ್ಲಿ ಒಂದು ಒಳ್ಳೆಯ ಅದ್ಭುತವಾದ ಒಂದು ಗಿಫ್ಟ್ ಬರ್ತಾ ಇದೆ ಅಂತ ಹೇಳ್ಬೋದು. ಸಂಕ್ರಾಂತಿ ಹಬ್ಬದ ವಿಶೇಷತೆ ಅಂತ ಹೇಳ್ಬೋದು. ನಮಗೆ ತುಂಬ ಚೆನ್ನಾಗಿ ಬರ್ತಾ ಇದೆ ಆಪರ್ಚುನಿಟಿ. ಮತ್ತು ಪ್ರಕೃತಿಯೊಡನೆ ನಿಮಗೆ ಒಳ್ಳೆಯ ರೀತಿಯಲ್ಲಿ ಸಂಬಂಧ ಇರಬೇಕು ಅಂತ ಅಂದ್ಕೊಳ್ತೀನಿ. ತುಂಬ ಜನ ನಮಗೆ ಕೆಲಸ ಸಿಗ್ತಾ ಇಲ್ಲ, ಮತ್ತು ಜಾಬಲ್ಲಿ ಒಂದು ಯಾವ ಥರ ಅಂದರೆ ಜಾಬ್ ಬಗ್ಗೆಯಲ್ಲಿ ನಿಮಗೆ ಅಸಡ್ಡೆತೆ ಇರಬಹುದು, ಜಾಬಲ್ಲಿ ನಮಗೆ ಪ್ರಮೋಷನ್ ಸಿಗ್ತಾ ಇಲ್ಲ ಅಂತ ಹೇಳಬಹುದು, ಮತ್ತು ಎಜುಕೇಷನ್ ಪ್ರಕಾರ ಇರಬಹುದು. ಆ ಥರ ಎಲ್ಲನೂ ನಿಮಗೆ ಒಳ್ಳೆಯ ಆಪರ್ಚುನಿಟಿ ಸಿಗ್ತಾಯಿದೆ, ಅವಕಾಶಗಳು ಸಿಗ್ತಾಯಿದೆ. ಬಿಡಬೇಡಿ, ತಗೊಳ್ಳಿ. ಒಂದು ಕರ್ಮ ಕ್ಲಿಯರ್ ಆಗಿ ಒಂದು ಹೊಸದಾಗಿ ಸ್ಟಾರ್ಟ್ ಆಗ್ತಾಯಿದೆ ಅಂತ ಹೇಳ್ಬೋದು. ಮತ್ತು ಕ್ವೀನ್ ಆಫ್ ಕಪ್ಸ್ ಬರ್ತಾಯಿದೆ. ಕ್ವೀನ್ ಆಫ್ ಕಪ್ಸ್ ಅಲ್ಲಿ ನಿಮಗೆ ಒಂದು ಪ್ರಮೋಷನ್ ಬರುತ್ತೆ. ಪ್ರಮೋಷನಲ್ ಬಂದು ನಿಮ್ಮ ಲೈಫಲ್ಲಿ ಸಕ್ಸಸ್ಸನ್ನು ಸಿಗುತ್ತೆ. ತುಂಬ ಮನೆಯಲ್ಲಿ ಎಲ್ಲಾದರೂ ಪ್ರಯಾಣ ಹೋಗೋದು, ಇಲ್ಲ ಮನೆಯಲ್ಲಿ ತುಂಬ ಗಾಸಿಪ್ ಅನ್ನೋದು ಇಟ್ಕೋಬೇಡಿ. ಎಲ್ಲರನ್ನೂ ಒಳ್ಳೆಯ ರೀತಿಯಲ್ಲಿ ಪ್ರೀತಿಸಿ, ಅದೊಂದು ಬರ್ತಾಯಿದೆ. ಮತ್ತು ನಿಮ್ಗೆ ಯಾರಾದರೂ ಒಬ್ಬರು ಗಿಫ್ಟ್ ಕೊಡ್ಬೋದು, ನಿಮ್ಮ ಫ್ರೆಂಡ್ಸು ಇಲ್ಲ ಬಾಲ್ಯ ಸ್ನೇಹಿತರನ್ನ ಯಾರಾದ್ರೂ ಮೀಟ್ ಮಾಡಬಹುದು, ಮೀಟ್ ಮಾಡೋ ಅವಕಾಶತೆ ಇದೆ. ಮತ್ತು don't stop, ನೀವು ಮಾಡೋ ಕೆಲಸವನ್ನು ಸ್ಟಾಪ್ ಮಾಡ್ದಿರ ನಿಮ್ಮ ಕೆಲಸ ಮಾಡ್ತಾ ಬನ್ನಿ. Ask help from others, help ತಗೊಳ್ಳಿ. ಹೆಲ್ಪ್ ಫ್ರಮ್ ಪೀಪಲ್ಸ್ ನೋಡಿ, ಅದರ್ಸ್ ಇನ್ನು ಎರಡು ಒಂದು ತಗೊಳ್ಳಿ. ಎಸ್ ಕಾರ್ಡು, ನೀವೇನು ಅಂದ್ಕೊಂಡಿರೋ ಕೆಲಸ ಎಲ್ಲನೂ ಎಸ್ ಆಗುತ್ತೆ. ಏನಾದರೂ ಲಾಂಗ್ ಟರ್ಮ್ ಏನಾದರೂ ಇಟ್ಕೊಂಡಿದ್ರೆ ನಿಮ್ಮದು ಈ ಇಯರಲ್ಲಿ ಕಂಪ್ಲೀಟ್ ಆಗುತ್ತೆ. ನಿಮ್ಮ ಗೋಲು ಮ್ಯಾನಿಫೆಸ್ಟೇಷನ್ ಈ ಇಯರಲ್ಲಿ ಕಂಪ್ಲೀಟ್ ಆಗುತ್ತೆ. ಸಂಕ್ರಾಂತಿ ಹಬ್ಬದ ವಿಶೇಷತೆ ನೋಡಿ, ಎಲ್ಲ ಕಾರ್ಡ್ಸು ಚೆನ್ನಾಗಿ ಬಂದಿದೆ. ಎರಡು ಕಾರ್ಡ್ ಮಾತ್ರ 4 ಮೇಜರ್ ಕಾರ್ಡ್ಸೇ ಬಂದಿದೆ, ಅದನ್ನ ಒಳ್ಳೆ ಕಾರ್ಡ್ಸೇ ಬಂದಿದೆ ಹೇಳಬೇಕು ಅಂದರೆ. ಮತ್ತು ಇಲ್ಲಿ ಬರ್ತಾಯಿದೆ 3 ಮಂತ್ರಗಳು ಅಂತ ಬರ್ತಾಯಿದೆ. ಒಳ್ಳೆಯತನವನ್ನು ಆಲೋಚಿಸಿ, ಒಳ್ಳೆ ಮಾತನ್ನು ಮಾತಾಡಿ, ಒಳ್ಳೆಯದನ್ನೇ ಯೋಚಿಸಿ, ಒಳ್ಳೆಯದನ್ನೇ ಮಾತಾಡಿ, ಮತ್ತು ಯಾರನ್ನು ನೋವಿಸಬೇಡಿ. ಏಕೆಂದರೆ ಯಾವಾಗಲೂ ನಿಮ್ಮ ಜೀವನದಲ್ಲಿ ಯಾವ ಥರ ಇರಬೇಕು ಅನ್ನೋದನ್ನು ನೀವೇ ಆಲೋಚನೆ ಮಾಡಿ ಏನು ಮಾಡಿ ಅಂತ. ನಂಬಿಕೆ ಮತ್ತು ವಿಶ್ವಾಸವಿಡಿ, ನಂಬಿಕೆ ವಿಶ್ವಾಸವನ್ನು ನೀಡಿ. ನಿಮ್ಮ ಭಯ, ಆತಂಕ, ನಿಮ್ಮ ನಂಬಿಕೆ ಮತ್ತು ವಿಶ್ವಾಸ ಬಲವಾಗಿದೆ. ಮತ್ತು ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಆಹಾರವನ್ನು ನೀಡಿ. ಮತ್ತು ಬೇಸಿಗೆ ಕಾಲ ಬರ್ತಾ ಇದೆ, ಸ್ವಲ್ಪ ನೀರು ಪಕ್ಷಿಗಳಿಗೆ ಸ್ವಲ್ಪ ನಿಮ್ಮ ಟೆರೆಸ್ ಮೇಲೆ ಸ್ವಲ್ಪ ನೀರು, ಸ್ವಲ್ಪ ಅವಕ್ಕೆ ಆಹಾರ ಅನ್ನೋ ಸ್ವಲ್ಪ ಇಡ್ತಾ ಬನ್ನಿ, ನಿಮಗೆ ಚೆನ್ನಾಗಿ ಗ್ರೋತಿಂಗ್ ಆಗುತ್ತೆ. ಇದೇ ನಿಮಗೆ ಸಂಕ್ರಾಂತಿ ಹಬ್ಬದ ವಿಶೇಷತೆ. ಚೆನ್ನಾಗಿದೆ, ಕಾರ್ಡ್ಸ್ ಚೆನ್ನಾಗಿದೆ, ನಿಮ್ಮ ಗ್ರೋತಿಂಗ್ ಆಗ್ತಾ ಇದ್ದೀರಾ, ನಿಮ್ಮ ಲೈಫಲ್ಲಿ ಸಕ್ಸಸ್ ಅನ್ನೋದು ಸಿಗ್ತಿದೆ. ನಿಮ್ಮ ಮತ್ತು ಒಳ್ಳೆ ಗಿಫ್ಟು, ಒಂದು ಗಿಫ್ಟು ಸಿಗ್ತಾಯಿದೆ. ಅದು ಪ್ರಮೋಷ್ನಲ್ ಇರ್ಬೋದು, ಇಲ್ಲ ಇನ್ನೂ ಬೇರೆ ಆಪರ್ಚುನಿಟಿ ಇರ್ಬೋದು, ತುಂಬ ಚೆನ್ನಾಗಿ ಸಿಗ್ತಾಯಿದೆ. ಆಪರ್ಚುನಿಟಿನ ಯೂಸ್ ಮಾಡಿಕೊಂಡು ಒಳ್ಳೆಯ ಲೈಫಲ್ಲಿ ಲೀಡ್ ಮಾಡಿ ಅಂತ ಹೇಳಬಹುದು. ಯಾರಿಗೆಲ್ಲ ಈ ಕಾರ್ಡ್ಸ್ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much, thank you.